ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ಗಳನ್ನ ಹಾಕ್ತಾಯಿದ್ರು, ಅಂದರೆ ಹೆವಿ ಮೆಸೇಜ್ಗಳನ್ನ ಹಾಕ್ತಾಯಿದ್ರು, ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಗ್ಗೆ ಅಪ್ಡೇಟ್ ಕೊಡಿ ಅಪ್ಡೇಟ್ ಕೊಡಿ ಅಂತೇಳಿ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ವಾರ ಮುಂಚೆ, ಅಂದರೆ ಲಾಸ್ಟ್ ಶುಕ್ರವಾರ ವಿಡಿಯೋ ಮಾಡ್ಕೊಂಡೋಗಿದ್ದೆ ನಾನು. ಶುಕ್ರವಾರ ಮಾಡ್ಕೊಂಡು ಹೋಗಿ ಶನಿವಾರ ಇಲ್ಲ ಭಾನುವಾರ ಹಾಕೋಣ ಅಂತ ಅನ್ಕೊಂಡೆ, ಅಂದರೆ ಒಂದು ದಿವಸ ಗ್ಯಾಪ್ ಕೊಟ್ಟು ಹಾಕೋಣ ಅನ್ಕೊಂಡೆ, ಬೇರೆ ವಿಡಿಯೋ ಎಡಿಟ್ ಮಾಡೋದಿತ್ತು ಅಂತೇಳಿ. ಬಟ್ ಶನಿವಾರ ಸಾಯಂಕಾಲ ಇಲ್ಲ ಭಾನುವಾರ ಬಂದು ನೋಡ್ತೀನಿ, ನಾನು ವಿಡಿಯೋ ಮಾಡಿದ್ದಕ್ಕೂ ಪ್ರೆಸೆಂಟಲ್ಲಿ ಇದ್ದಿದ್ದಕ್ಕೂ ಅಜಗಜಾಂತರ ವ್ಯತ್ಯಾಸ ಇತ್ತು. ಹಾಗಾಗಿ ಆ ಥರ ಇದ್ದಾಗ ಹಾಕೋದು ಸರಿ ಅನ್ಸಲ್ಲ ಅಂತೇಳಿ ವಿಡಿಯೋನ ಡಿಲೀಟ್ ಮಾಡಿದೆ. ಹೇಳ್ಬೇಕಂದ್ರೆ ಹಾಫ್ ಆನ್ ಅವರ್ ಬಂದು ಹೆವಿ ಕಷ್ಟಪಟ್ಟು ವಿಡಿಯೋ ಮಾಡೋಗಿದ್ದೆ, ಬಟ್ ಅಜಗಜಾಂತರ ವ್ಯತ್ಯಾಸ ಇತ್ತು. ಸೊ ಹಾಗಾಗಿ ವಿಡಿಯೋನ ಡಿಲೀಟ್ ಮಾಡಿದೆ. ಪ್ರೆಸೆಂಟ್ ಇವತ್ತು ಬುಧವಾರ, ಡೇಟ್ ಮೂವತ್ತು. ಈ ವಿಡಿಯೋನ ನೀವು ಮೂವತ್ತೊಂದು ಅಂದರೆ ನಾಳೆ ಬೆಳಗ್ಗೆ ವಿಡಿಯೋ ನೋಡ್ತಾ ಇರ್ತೀರಾ. ಸೊ ಇವತ್ತು ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮಂಟಪ ಬದ್ರಿನಾಥ ದೇವಾಲಯ ಯಾವ ಥರ ಇದೆ, ಸೊ ಅದೇ ರೀತಿ ನಮ್ಮ ದಾವಣಗೆರೆಯಲ್ಲಿ ಮಂಟಪ ರೆಡಿ ಆಗ್ತಾ ಇದೆ. ಸಖತ್ತ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಹೆವಿ ಫಾಸ್ಟಾಗಿ ಮಾಡಕತ್ತಾರೆ. ಸೊ ನಾನು ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ, ಬಟ್ ಇಷ್ಟು ಫಾಸ್ಟಾಗಿ ಯಾವಾಗ ಆಗಿದ್ದಿಲ್ಲ. ಹೆವಿ ಫಾಸ್ಟ್ ಅಂದರೆ ಹೆವಿ ಫಾಸ್ಟ್ ಗುರು. ಪ್ರತಿ ವರ್ಷವೂ ಸಹ ನೋಡ್ತಾ ಇದ್ದೆ, ಬಟ್ ಇಷ್ಟು ಫಾಸ್ಟಾಗಿ ಯಾವಾಗ ಆಗಿದ್ದಿಲ್ಲ ನನಗೆ ಗೊತ್ತಿದ್ದಂಗೆ. ಯಾಕಂದರೆ ಈ ವರ್ಷ ಸ್ವಲ್ಪ ಒಂದು ಎಂಟತ್ತು ದಿವಸ ಮುಂಚೆ, ಅಂದರೆ ಸ್ವಲ್ಪ ಜಲ್ದಿನೇ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಬಟ್ ಆದರೂ ನನಗೆ ಗೊತ್ತಿದ್ದಂಗೆ ಇನ್ನೊಂದು ಹದಿನೈದು ದಿವಸದಲ್ಲಿ ಪಕ್ಕ ಮುಗಿಸ್ತಾರೆ ಗುರು. ಈ ವಿಡಿಯೋ ನಾನು ಗುರುವಾರ ಮಾಡ್ತಾ ಇರ್ತೀನಿ. ನೀವೇನಾದರೂ ಶುಕ್ರವಾರ ಸಾಯಂಕಾಲ ಬಂದು ನೋಡಿದರೆ ನನ್ನ ವಿಡಿಯೋಗೂ ಪ್ರೆಸೆಂಟ್ ಒಂದೇ ದಿವಸಕ್ಕೆ ಪಕ್ಕ ಇನ್ನೂ ಅರ್ಧ ಕೆಲಸ ಮುಗಿದೋಗಿರುತ್ತೆ. ಸೊ ನನಗೆ ಅನ್ಸಿದ ಮಟ್ಟಿಗೆ ಪ್ರೆಸೆಂಟ್ ಇವಾಗ ಒಂದು ಫಿಫ್ಟಿ ಪರ್ಸೆಂಟ್ ಕೆಲಸ ಮುಗಿದೋಗಿದೆ. ಸೊ ಬನ್ನಿ, ನಮ್ಮ ದಾವಣಗೆರೆಯಲ್ಲಿ ಮಂಟಪ ತಯಾರಿ ಯಾವ ಥರ ಇದೆ ಏನಂತ ನಿಮಗೆ ತೋರಿಸ್ತೀನಿ. ಸೊ ನಮ್ಮ ಹುಡುಗ್ರಂತರೂ ಬಂದು ಅವಾಗಿಂದ ಕಾಟ ಕೊಡಕತ್ತಾರೆ. ಇವನು ಹೆವಿ ಕಾಟ ಕೊಟ್ಟ ನನಗೆ, ಇವನು ಪಾಪ ಆರಾಮ ನಿಂತ್ಕೊಂಡಿದ್ದಾನೆ. ಸೊ ನಮ್ಮ ದಾವಣಗೆರೆ ಹುಡುಗರು ಇವಾಗ ಹೈಸ್ಕೂಲ್ ಫೀಲ್ಡಲ್ಲ ಇರೋದು. ಸೊ ಹಾಗಾಗಿ ಸೊ ಹುಡುಗರು ಬರ್ತಾನೆ ಇರ್ತಾರೆ. ನಮ್ಮ ಗುರುನು ಸಹ ವಿಡಿಯೋ ಮಾಡ್ತಾ ಇದ್ದಾನೆ. ಸೊ ವಿಡಿಯೋ ಮಾಡೋಣ ಅಂತ ಬಂದೆ. ನಮ್ಮ ದಾವಣಗೆರೆಯಲ್ಲಿ ಹೆಂಗಪ್ಪ ಅಂದರೆ ಎರಡೇ ನಿಮಿಷ ಮಳೆ ಬರುತ್ತೆ, ಇನ್ನೆರಡು ನಿಮಿಷಕ್ಕೆ ಮಳೆ ಇರೋಲ್ಲ, ಆಲ್ರೆಡಿ ಬಿಸಿಲು ಬರ್ತಾ ಇದೆ. ಈ ಒಂದು ಎರಡು ನಿಮಿಷ ಮುಂಚೆ ನಾನು ಅಲ್ಲಿ ಬೈಕ್ ತಗೊಂಬರುವಾಗ ಅಲ್ಲಿ ಮಳೆ ಇತ್ತು, ಇಲ್ಲಿ ಮಳೆ ಇದ್ದಿಲ್ಲ. ಸೊ ಇಲ್ಲಿ ಬರ್ತೀನಿ, ಇನ್ನೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ. ಸೊ ಮಳೆ ಸ್ಟಾರ್ಟ್ ಆಯಿತು, ಮತ್ತು ಬಿಟ್ಟೆ. ಸೊ ಮಳೆ ಅವಾಗ ಬರ್ತಾ ಇರೋದ್ರಿಂದ ನಮ್ಮ ಬಾವುಟ ಸೊ ಅವಾಗ ಅವಾಗ ತಿರುಗ್ತಾ ಇರುತ್ತೆ. ಸೊ ಗಾಳಿ ಇರುತ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ತಿರುಗ್ತಾ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ತಿರುಗಿರೋದಕ್ಕೆ ಹಸಿಯಾಗಿ ಇದಾಗಿದೆ. ಆ ಮಳೆ ಓ ಸೂಪರ್ ನೋಡಿರಿ, ಮಾತಾಡ್ತಾ ಇದ್ದಂಗೆ ಕ್ಲೀನ್ ಆಯಿತು. ಹಸಿಯಾಗಿ ಅದೇ ಸ್ಟ್ರಕ್ ಆಗಿತ್ತು, ಮಾತಾಡ್ತಾ ಇದ್ದೀನಿ, ಓಪನ್ ಆಯಿತು. ಸೊ ಇದೇ ಒಂಥರ ಅದೃಷ್ಟ ಅನ್ಬೋದೇನಪ್ಪ. ಬೇಜಾರಾಗಿತ್ತು ಆಗಿಂದ ಹಾರಾಡ್ತಾ ಇದ್ದಿಲ್ಲ ಅಂತೇಳಿ. ಸೊ ಬನ್ನಿ, ಮಂಟಪ ಯಾವ ಥರ ರೆಡಿ ಇದೆ ಅಂತ ತೋರಿಸ್ತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು ಆ್ಯಂಗಲ್ ಚೇಂಜ್ ಆಗಿದೆ, ಫುಲ್ ವೈಡ್ ಆ್ಯಂಗಲ್ ಇಟ್ಕೊಂಡಿದ್ದೀನಿ. ಯಾಕಂದರೆ ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಮಂಟಪ ಗಣಪತಿ ಮಂಟಪ ರೆಡಿ ಆಗಿರೋದನ್ನ ತೋರಿಸ್ಬೇಕಂದ್ರೆ ಸೊ ನಾರ್ಮಲ್ ಆ್ಯಂಗಲಲ್ಲಿ ಸಹ ಚಾನ್ಸೇ ಇಲ್ಲ. ಹಾಗಾಗಿ ಫುಲ್ ವೈಡ್ ಆ್ಯಂಗಲ್ ಇಟ್ಕೊಂಡಿದ್ದೀನಿ. ಸೊ ನೋಡೋಣ. ನೋಡಿದ್ರಲ್ಲ, ನಾರ್ಮಲ್ ಆ್ಯಂಗಲಲ್ಲಿ ಮಂಟಪನ ತೋರ್ಸೋಕ್ಕೆ ಚಾನ್ಸೇ ಇಲ್ಲ. ಸೊ ಫುಲ್ ವೈಡ್ ಆ್ಯಂಗಲ್ ಇಟ್ಕೊಂಡ್ರೆ ನಮ್ಮ ಟೋಟಲ್ ಮಂಟಪ ಕವರ್ ಮಾಡ್ಬೋದು. ಅದು ಇಲ್ಲಿ ಮತ್ತೆ ಮುಂದೆ ನಿಂತ್ರೆ ಆಗಲ್ಲ, ಸುಮ್ಮನೆ ಹಿಂದಕ್ಕೆ ಹೋಗ್ಬೇಕು ನಾವು. ಫುಲ್ ಅರ್ಧಷ್ಟು ಆದಷ್ಟು ಹಿಂದಕ್ಕೆ ಹೋದರೆ ಮಂಟಪ ಕವರ್ ಆಗುತ್ತೆ. ಯಾಕಂದರೆ ಸೊ ಹೈಟ್ ಬಂದು ಅರವತ್ತಡಿ, ಅಗಲ ಬಂದು ನೂರ ಇಪ್ಪತ್ತಡಿ ಟೋಟಲಾಗಿ ಈ ವರ್ಷ ರೆಡಿ ಆಗ್ತಾ ಇರೋದು. ಸೊ ಸಖತ್ತಾಗ್ತದೆ. ಯಾವಾಗ ರೆಡಿ ಆಗುತ್ತೆ ಅಂತ ನಾನೇ ಎಕ್ಸೈಟಾಗಿ ಕಾಯ್ತಾ ಇದ್ದೀನಿ. ಸೊ ಬನ್ನಿ, ಹಾಗೆ ಒಂದು ನೋಡೋಣ ಹೋಗೋಣ.
ಸೊ ಪ್ರತಿ ವರ್ಷಕ್ಕಿಂತ ಈ ವರ್ಷ ಏನೋ ಗೊತ್ತಿಲ್ಲ, ಗಳಗಳು ಹೆವಿ ಅಂದರೆ ಹೆವಿ ಇದ್ದಾವೆ. ಸೊ ಕೆಲಸ ಮಾತ್ರ ಸಖತ್ತಾಗಿ ಆಗ್ತಾಯಿದೆ. ಸೊ ಮೇನ್ ಎಂಟ್ರೆನ್ಸ್ ಇಲ್ಲೇ ಬರೋದು. ನೈಸ್ ಮಟ್ಟಿಗೆ ಇಲ್ಲಿ ಮೆಟ್ಲು ಬರುತ್ತೆ. ಸೊ ಇಲ್ಲಿ ಮೆಟ್ಲಿಗೆ ಮಾಡಂಗೆ ಕಾಣ್ತಾರೆ. ಒಬ್ರು ಕೇಳ್ಬೋದು, ಬ್ರೋ ನೀವು ಗಣಪತಿ ಇಟ್ಟಾಗ ಶೋ ಮಾಡ್ತಿರಲ್ಲ ಗಣಪತಿದು, ಅದನ್ನು ಇಲ್ಲಿ ಹೊರಗಡೆ ಮಾಡ್ತಿರೋ ಒಳಗಡೆ ಮಾಡ್ತಿರೋ, ಗಣಪತಿನ ಇಲ್ಲಿ ಕೂರಿಸ್ತೀರಿ ಅಂತೇಳಿ. ಸೊ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಐಡಿಯಾ ಕೊಡ್ತೀನಿ ನಿಮಗೆ. ಪ್ರತಿ ವರ್ಷದಂತೆ ಇಷ್ಟೆಲ್ಲ ಖರ್ಚು ಮಾಡಿ ಗಣಪತಿ ಇಡ್ತೀವಿ. ಅದಾದಮೇಲೆ ಇಲ್ಲಿ ಒಂದು ಶೋ ಮಾಡ್ತೀವಿ. ಅಂದರೆ ಗಣಪತಿ ಅಂದರೆ ದೇವ್ರ ಬಗ್ಗೆ ಒಂದು ಶೋ ಮಾಡಿ ಗಣಪತಿನ ತೋರಿಸ್ತೀವಿ. ಪ್ರತಿ ವರ್ಷದಂಗೆ ಈ ವರ್ಷ ಸಹ ಎರಡು ಗಣಪತಿ ಪಕ್ಕ ಇರುತ್ತೆ. ಸೊ ಒಂದು ಇಲ್ಲಿ ಶೋ ಮಾಡ್ತಾರಲ್ಲ, ಇಲ್ಲೊಂದು ಗಣಪತಿ, ಹಾಗೆ ಇನ್ನೊಂದು ಗಣಪತಿ, ಇನ್ನೊಂದು ಗಣಪತಿನ ಒಳಗಡೆ ಇಡ್ತಾರೋ ಹೊರಗಡೆ ಇಡ್ತಾರೋ ಏನೋ ಗೊತ್ತಿಲ್ಲ. ಸೊ ಅದನ್ನು ನೆಕ್ಸ್ಟ್ ನಮ್ಮ ಅಧ್ಯಕ್ಷರು ನಮಗೆ ತಿಳಿಸಿದಾಗ ಅದನ್ನ ನಾವು ನಿಮಗೆ ತಿಳಿಸ್ತೀವಿ. ಸೊ ನೋಡಿ, ಟೋಟಲಾಗಿ ಈ ಥರ ರೆಡಿಯಾಗಿದೆ ಒಳಗಡೆ, ಸೂಪರ್ ರೆಡಿಯಾಗಿದೆ. ಇಲ್ಲಿ ಫುಲ್ಲು ಒಳಗಡೆ ಗಣಪತಿ ಶೋ ಅದೆಲ್ಲ ನಡೆಯೋಕ್ಕೆ ಏನಪ್ಪ ಇದು ಆಡಿಯನ್ಸಿಗೆ ಇದು. ಸೊ ಇಷ್ಟು ಸ್ಪೇಸ್ ಏನಿದ್ರು ಇದು ಆಡಿಯನ್ಸಿಗೆ ಇರುತ್ತೆ. ಇದ್ರ ಒಳಗಡೆ ಶೋ ನಡೆಯುತ್ತೆ. ಸೊ ಗಣಪತಿ ಇಲ್ಲಿ ಕೂರುತ್ತೆ. ಇದು ಗಣಪತಿ ತೊಗೊಂಬೋದಕ್ಕೆ ಎಂಟ್ರೆನ್ಸ್ ಬಿಟ್ಟಿದ್ದಾರೆ. ಸೊ ಹಾಗೆ ಏನೋ ಕ್ಲಿಯರಾಗಿ ಗೊತ್ತಿಲ್ಲ, ಗಣಪತಿ ಮೇನ್ ಗಣಪತಿ ನಮ್ಮ ದಾವಣಗೆರೆದು ಒಳಗಡೆ ಕೂರುತ್ತೋ ಹೊರಗಡೆ ಕೂರುತ್ತೋ ಇನ್ನೂ ಗೊತ್ತಿಲ್ಲ. ನಾವು ಇನ್ನೂ ಡೌಟಲ್ಲಿದ್ದೀವಿ. ಅಧ್ಯಕ್ಷರನ್ನ ಇನ್ನೂ ನಾವು ಕೇಳೋಕೆ ಹೋಗಿಲ್ಲ, ಯಾಕಂದ್ರೆ ಅವರು ಬ್ಯುಸಿ ಇರ್ತಾರೆ. ಸೊ ಆಗ ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ಅವ್ರನ್ನ ಇನ್ನೂ ಕೇಳೋಕೆ ಹೋಗಿಲ್ಲ. ಅವ್ರನ್ನ ಕೇಳಿ ಅವ್ರು ಹೇಳಿದ್ರು ಅಂದರೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನು ಏನು ರೆಡಿ ಮಾಡ್ದಂಗೆ ಸಖತ್ತಾಗಿ ಕಾಣ್ತಾ ಇದೆ. ಇನ್ನು ಎಲ್ಲ ರೆಡಿ ಆಯ್ತು ಅಂದರೆ ಯಾವ ರೇಂಜಿಗೆ ಕಾಣ್ಬೋದು ಹೇಳಿ. ಸೊ ಒಂದು ಖುಷಿ ಏನಪ್ಪ ಅಂದರೆ, ಸೊ ಎಲ್ಲ ಮ್ಯಾನ್ ವರ್ಕ್, ಸುಮ್ಮನೆ ಏನೋ ರೆಡಿ ಇರೋದು ತೊಗೊಂಬಂದ್ವಿ ಹಾಕಿದ್ವಿ ಅನ್ನೋದಕ್ಕಿಂತವೇ ಪ್ರತಿಶ್ರಮ ಹಾಕಿ ಸೊ ಗಣಪತಿ ಹಬ್ಬನ ಮಾಡಿದಾಗ ಅದರಲ್ಲಿ ಎಷ್ಟೋ ಒಂಥರ ಏನೋ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ. ಸೊ ನಾವು ಅಷ್ಟೇ ಗಣಪತಿ ಎಲ್ಲ ಮುಂಚೆ ಎಲ್ಲ ಮಾಡಿದಾಗ, ಏರ್ದಲ್ಲಿ ಮಾಡಿದಾಗ ನಾವೇ ಕಷ್ಟಪಟ್ಟು, ಅಂದರೆ ಒಂದು ವಾರ ಮುಂಚೆ ಎಲ್ಲ ಹುಡುಗರೆಲ್ಲ ಬಂದು ಒಂದು ಗುಂಡಿ ತೆಗಿಯೋಕ್ಕೆ ನಾಲ್ಕು ನಾಲ್ಕು ಜನ ಗುದ್ದಾಡ್ಕೊಂಡು ಅದು ಮಾಡ್ತಾಯಿದ್ವಲ್ಲ, ಆ ಗಣಪತಿ ಹಬ್ಬ ಮಾಡಿದ್ರೆ ಮಜಾ ಇರೋದು. ಸುಮ್ಮನೆ ಏನೋ ತಗೊಂಬಂದು ರೆಡಿ ಮಾಡ್ಕೊಂಬಂದು ಇಟ್ವಿ ಅಂದರೆ ಸರಿ ಅನ್ಸಲ್ಲ. ಸೊ ನೋಡಿ, ಇವತ್ತು ಗುರುವಾರ, ಗುರುವಾರ ಸಾಯಂಕಾಲ ಪ್ರೆಸೆಂಟ್ ಎಷ್ಟಪ್ಪ ಟೈಮ್ ಅಂದರೆ ಆರು ಹತ್ತು, ಆರು ಹತ್ತಕ್ಕೆ ಇಷ್ಟು ರೆಡಿಯಾಗಿದೆ ನೋಡಪ್ಪ. ಸೊ ಹಾಗೆ ಇನ್ನೊಂದು ಇಲ್ಲಿ ರೆಡಿ ಮಾಡೋಕೆ ಬಂದಿರೋರೆಲ್ಲ ಕಲ್ಕತ್ತಾದಿಂದ ಬಂದಿದ್ದಾರೆ. ಟೋಟಲಾಗಿ ಇಪ್ಪತ್ತೊಂದು ಜನ ಬಂದಿದ್ದಾರಂತೆ. ಒಂದು ತಿಂಗಳು ಇಲ್ಲೇ ಇರ್ತಾರೆ. ಇದನ್ನೆಲ್ಲ ಕಟ್ಟಿ ರಿಟರ್ನ್ ಅವ್ರು ಊರಿಗೆ ಹೋಗ್ತಾರೆ. ನಿಜವಾಗ್ಲೂ ಹೆವಿ ಕಷ್ಟ ಇದೆ ಗುರು, ಸುಮ್ಮನೆ ಕಟ್ತೀವಿ ಅಂತಲ್ಲ. ಪ್ರತಿಯೊಂದು ಕೆಲಸನ ಅಚ್ಚುಕಟ್ಟಾಗಿ ರೆಡಿ ಮಾಡಿಕೊಡ್ತಾ ಇದ್ದಾರೆ, ಖುಷಿ ಆಗುತ್ತೆ. ನೋಡಿ ಮೇಲ್ಗಡೆ ಹತ್ತಿದ್ದಾರೆ. ಸೊ ನೀವು ನಾಳೆ ಅಂದರೆ ನೀವು ಗಣಪತಿ ವಿಡಿಯೋ, ಇದು ಮಂಟಪದ ವಿಡಿಯೋ ನೋಡ್ತೀರಲ್ಲ, ಸೊ ಈ ವಿಡಿಯೋ ನೋಡ್ಕೊಂಡು ಸಾಯಂಕಾಲ ಬಂದರೆ ನನ್ನ ಮಟ್ಟಿಗೆ ಇದನ್ನ ಎಲ್ಲ ಕ್ಲೋಸ್ ಮಾಡಿರ್ತಾರೆ. ಮುಂದ್ಗಡೆ ಅರ್ಧಕ್ಕರ್ಧ ಕೆಲಸ ಮುಗಿದೋಗಿರ್ತಾರೆ ನನ್ನ ಮಟ್ಟಿಗೆ. ಫೈನಲಿ ಗುರುವಾರ ಮೂವತ್ತನೇ ತಾರೀಕಿಗೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮಂಟಪ ಸೊ ಇಷ್ಟು ರೆಡಿಯಾಗಿದೆ. ಸೊ ಆಲ್ರೆಡಿ ಒಂದ್ಸರಿ ಬಂದು ಹೋಗಿ ಮತ್ತೆ ವಿಡಿಯೋ ಎಡಿಟ್ ಮಾಡಿದೆ, ಬಟ್ ಇನ್ನೊಂದ್ಸರಿ ತೋರಿಸೋಣ ಅಂತೇಳಿ ಮತ್ತೆ ಇವತ್ತು ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಎಷ್ಟೊತ್ತಿದ್ರು ವಿಡಿಯೋ ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಾಳೆ ಅಂದರೆ ನೀವು ಶುಕ್ರವಾರ ಬೆಳಗ್ಗೆ ನೋಡಿರ್ತಾರೆ ವಿಡಿಯೋನ, ಸಾಯಂಕಾಲ ಏನಾದ್ರು ಬಂದು ನೋಡಿದರೆ ಪಕ್ಕ ಇದಕ್ಕಿಂತ ಇನ್ನು ಅರ್ಧ ಕೆಲಸ ಮುಗಿದೋಗುತ್ತೆ. ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಕಲ್ಕತ್ತಿಂದ ಬಂದಿರೋದು ಮೋಸ್ಟ್ಲಿ ಹೋದ ವರ್ಷ ಬಂದಿರೋ ಬ್ಯಾಚ್ ಈ ವರ್ಷ ಬಂದಿದ್ದಾನೋ ಅಥವಾ ಬೇರೆನೋ ಗೊತ್ತಿಲ್ಲ, ಬಟ್ ಕೆಲಸ ಮಾತ್ರ ಸಖತ್ತಾಗಿ ಮಾಡ್ತಾಯಿದ್ದಾರೆ. ಒಂದು ಹನಿ ಎಲ್ಲೂ ಶೇಕ್ ಆಗಂಗಿಲ್ಲ, ಆ ರೇಂಜಿಗೆ ರೆಡಿ ಮಾಡ್ತಾಯಿದ್ದಾರೆ. ಸೊ ದಾವಣಗೆರೆ ಅಷ್ಟೇ ಅಲ್ಲ, ಸೊ ಎಲ್ಲೆಲ್ಲಿ ಗಣಪತಿ ಹಬ್ಬನ ಎಲ್ಲರೂ ಮಾಡ್ತಾಯಿದ್ದಾರೆ. ಸೊ ಎಲ್ಲ ರೀತಿಯೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂತ ಸೊ ಜಸ್ಟ್ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. So thanks watching, bye bye, take care.